ಭಾರತ ಭೂಮಿ ಅತ್ಯಂತ ಪವಿತ್ರವಾದ ಜ್ಞಾನಭೂಮಿ, ಕರ್ಮಭೂಮಿ, ಯೋಗಭೂಮಿ, ಪುಣ್ಯಭೂಮಿ, ಎಲ್ಲ ಅದ್ಭುತವಾದ ವಿಶೇಷಗಳನ್ನು ಪಡೆದಿರುವ ಈ ಭಾರತ ಭೂಮಿಯಲ್ಲಿ ಜನಿಸಿದ ನಾವೆಲ್ಲರೂ ಕೂಡ ಧನ್ಯರು. ಈ ಧನ್ಯತೆ ಇನ್ನಷ್ಟು ಹೆಚ್ಚಾಗಿ ಹೋಗ್ತಾ ಇರೋದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ಭೂಮಿಯಲ್ಲಿ ಅವತರಿಸಿದ ಪುರುಷರು ಒಬ್ಬರಲ್ಲ ಇಬ್ಬರಲ್ಲ, ಮಹಾಪುರುಷರು. ಎಂದರೋ ಮಹಾನುಭಾವಲು అందరికీ ವಂದನముಲು. ಸಂಗೀತ ತ್ರಿಮೂರ್ತಿಗಳಲ್ಲೊಬ್ಬರಾದ ತ್ಯಾಗರಾಜರು ಅವ್ರು ಹೇಳ್ತಾರೆ, ಎಂದರೋ ಮಹಾನುಭಾವಲು అందరికీ ವಂದನముಲು. इस पुण्य भारत भूमि में जिन जिन्होंने जन्म लिया हो, एक नहीं दो नहीं अनेक महापुरुष जन्म लिए हैं। सभी महापुरुषों के चरणों में मेरी ವಂದನಾ. ಎಂಥ ಸುಂದರವಾದ ವಿಚಾರ. ಒಬ್ಬರನ್ನು ನಾವು ಮಹಾಪುರುಷರು ಅಂತ ಹೇಳಬೇಕಾದ್ರೆ ಆ ಮಹಾ ಎಂಬ ಒಂದು ವಿಶೇಷಣವನ್ನು ಪುರುಷ ಎಂಬ ಶಬ್ದ ಜೊತೆ ಜೋಡಿಸ್ಬೇಕಾದ್ರೆ ಏನಾದರೂ ಒಂದು ಕಾರಣ ಇರಬೇಕಲ್ಲ. ಪ್ರಯೋಜನಂ ವಿನಾ ಮಂದೋಪಿ ನ ಪ್ರವರ್ತತೆ. ಪ್ರಯೋಜನವಿಲ್ಲದೆ ನಾವೇನನ್ನಾದರೂ ಸುಮ್ಮನೆ ಹೇಳಲ್ಲ, ನಾವು ಖಂಡಿತವಾಗಿ ಏನಾದರೂ ಕಾರಣ ಇರಬೇಕಲ್ಲ. ಸೊ ಒಬ್ಬ ಮನುಷ್ಯನನ್ನು ಪುರುಷ ಅಂತ ಕರೀತೇವೆ, ಅದ್ರ ಜೊತೆ ಮಹಾ ಎಂಬ ವಿಶೇಷಣವನ್ನು ಸೇರಿಸ್ಬೇಕಾದ್ರೆ ಏನಾದರೂ ಗುಣ ಇರಬೇಕಲ್ಲ. ನಮ್ಮೆಲ್ಲರಲ್ಲಿ ಆತ್ಮ ನಿವಾಸ ಮಾಡ್ತಾ ಇದ್ದಾರೆ, ಆದರೆ ಆತ್ಮ ಎಂಬ ಪದದ ಜೊತೆ ನಾವು ಜೀವ ಅಂತ ಸೇರಿದ್ರೆ ಅದಕ್ಕೂ ಬೇರೆ ಅರ್ಥ, ಮಹಾ ಅಂತ ಸೇರಿದ್ರೆ ಬೇರೆ ಅರ್ಥ. ಜೀವಾತ್ಮ, ನಾವೆಲ್ಲರೂ ಜೀವಾತ್ಮರೇ, ಆದರೆ ಮಹಾತ್ಮ ಮನಸ್ಸೇಕಂ ವಚಸ್ಯೇಕಂ ಕರ್ಮಣ್ಯೇಕಂ ಮಹಾತ್ಮನ. ಮನಸ್ಸಿನಲ್ಲಿ ಏನಿದೆಯೋ ಅದು ಅವರ ವಚನದಲ್ಲಿರುತ್ತೆ, ವಚನದಲ್ಲಿ ಏನಿದೆಯೋ ಅದು ಕ್ರಿಯೆಯಲ್ಲಿರುತ್ತೆ. ಅವರನ್ನು ನಾವು ಮಹಾತ್ಮರು ಅಂತ ಕರೀತೇವೆ. ಅದೇ ಆತ್ಮ ಎಂಬ ಶಬ್ದದ ಹಿಂದೆ ನಾವು ವಿಶೇಷಣ ದುರಾತ್ಮ, ದುರ್ ಎಂಬ ಉಪಸರ್ಗವನ್ನು ಸೇರಿಸಿದರೆ ಮನಸ್ಸಿ ಅನ್ಯತ್ ವಚಸ್ಯನ್ಯತ್ ಕರ್ಮಣ್ಯನ್ಯತ್ ದುರಾತ್ಮನ. ಮನಸ್ಸಲ್ಲೇನೋ ಇರುತ್ತೆ, ಬಾಯಲ್ಲೇನೋ ಇರುತ್ತೆ, ವಚನದಲ್ಲಿ ನಡೆಯಲ್ಲಿ ಬೇರೆ ಏನೋ ಇರುತ್ತೆ, ಅವರು ದುರಾತ್ಮರು. ಹೀಗಿರುವಲ್ಲಿ ಈ ಸ್ಥಾನದಲ್ಲಿ ಬಂದು ಕುಳಿತು ನಾವೆಲ್ಲರೂ ಕೂಡ ಮಹಾತ್ಮರ ದರ್ಶನವನ್ನು ಮಾಡ್ತಾ ಇದ್ದೀರ ಅಂತ ಹೇಳಿದ್ರೆ, ಈ ವೇದಿಕೆಯಲ್ಲಿ ಕೂತಿರುವ ಪ್ರತಿಯೊಬ್ಬರೂ ಕೂಡ ಏನೋ ಒಂದು ಸಿ ಒಂದು ವಿಶೇಷವಾದ ಸಂದೇಶ ಸುಮ್ಮನೆ ಬಂದ ಮಾತ್ರಕ್ಕೆ ಮಾತಾಡಿದ್ದಕ್ಕಲ್ಲ ನಾನು ಹೇಳ್ತಾ ಇರೋದು, ಇಲ್ಲಿ ಬಂದು ಕುಳಿತ ಮಾತ್ರಕ್ಕೆ ಏನೋ ಒಂದು ಸಂದೇಶನ ಕೊಡ್ತಾ ಇದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಆ ಸಂದೇಶವೇ ಸಿದ್ಧಾರೂಢರ ಅಪ್ಪ ಅವರು ಸ್ಥಾಪನೆ ಮಾಡಿರುವ ಎಲ್ಲ ಸಂಸ್ಥೆಗಳಲ್ಲಿ ಯಾವ ಗ್ರಂಥದ ಅಧ್ಯಯನವನ್ನು ಮಾಡ್ತಾ ಇದ್ದಾರೋ, ಸುಂದರವಾದ kannada ಭಾಷೆಯಲ್ಲಿ ವೇದಾಂತ ಶಾಸ್ತ್ರದ ಅಧ್ಯಯನ ಮಾಡ್ತಾ ಇದ್ದಾರೋ, ಅದರ ಪ್ರಣೇತರಾದ ನಿಜಗುಣ ಶಿವಯೋಗಿಗಳ ಸುಂದರವಾದ ಉಪದೇಶವೇ ಅದನ್ನು ಕೇಳೋದಕ್ಕೋಸ್ಕರ ನೀವೆಲ್ಲ ಬಂದಿದ್ದೀರಿ. ಅದೇ ಆಧಾರ.
ಯೋಗಕ್ಷೇಮಂ ವಹಾಮ್ಯಹಂ ಎಂಬ ಶಬ್ದ ಒಂದು ಶೀರ್ಷಿಕೆಯನ್ನು ತಗೊಂಡು ಆ ಒಂದು ಶ್ಲೋಕದ ಪಾದವನ್ನು ತಗೊಂಡು ಇವತ್ತು ನಾವು ಜ್ಞಾನದ ಒಂದು ಚರ್ಚೆಯನ್ನು ನಾವು ಪ್ರಾರಂಭಿಸಿದ್ದೇವೆ. ಯೋಗ ಅಂತ ಏನು ಅಂತ ತುಂಬ ಸುಂದರವಾಗಿ ಮಹಾತ್ಮರು ನಿರೂಪಣೆ ಮಾಡಿದ್ರು. ಕ್ಷೇಮ ಅಂದರೆ ಏನು ಅದನ್ನು ನಿರೂಪಣೆ ಮಾಡಿದ್ರು. ಯೋಗ ಅಂದರೆ ಅಪ್ರಾಪ್ತಸ್ಯ ಪ್ರಾಪ್ತಿ, ಇದುವರೆಗೂ ಪಡೆಯದಿರುವುದನ್ನು ಪಡೆಯುವುದು ಯೋಗ. ಕ್ಷೇಮ ಅಂದರೆ ಪ್ರಾಪ್ತಸ್ಯ ರಕ್ಷಣಂ, ಈಗಾಗಲೇ ಪಡೆದಿರೋದನ್ನು ಕಾಪಾಡ್ಕೊಳ್ಳೋದು ಅದು ಕ್ಷೇಮ. ಸೊ ಎರಡನ್ನೂ ದೇವರು ನಮಗೆ ದಯಪಾಲಿಸ್ತಾರೆ, ಎರಡನ್ನೂ ನಮಗೆ ದೇವರು ದಯಪಾಲಿಸ್ತಾರೆ. परमात्मा हमें दोनों दे रहे हैं, योग भी दे रहे हैं, क्षेम भी दे रहे हैं। कैसे हो सकता है? How will we become eligible? How will we become eligible to receive yoga and kshema? ಇದಕ್ಕೆ ಯೋಗ್ಯತೆ ಯಾವುದು, ಇದಕ್ಕೆ ಅರ್ಹತೆ ಯಾವುದು ಅಂತ ಹೇಳಿದ್ರೆ, ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ. ನಮ್ಮ ಭಗವದ್ಗೀತೆಯಲ್ಲಿರುವ ಶ್ಲೋಕಗಳಲ್ಲಿ ಒಂಬತ್ತನೇ ಇಪ್ಪತ್ತೆರಡನೇ ಶ್ಲೋಕದಲ್ಲಿ ಎಲ್ಲ ಶ್ಲೋಕದಂತೆ ನಾಲ್ಕು ಪಾದವಿದೆ. ಆ ನಾಲ್ಕು ಪಾದಗಳಲ್ಲಿ ನಾಲ್ಕನೇ ಪಾದ ಮಾತ್ರನೇ ಯೋಗಕ್ಷೇಮಂ ವಹಾಮ್ಯಹಂ. ಮೊದಲನೇ ಮೂರು ಪಾದಗಳೇ ಅದಕ್ಕೆ ಯೋಗ್ಯತೆಯನ್ನು ನಿರೂಪಣೆ ಮಾಡೋದು. The first three quarters of the shloka ಯೋಗಕ್ಷೇಮ ಅನನ್ಯಾಶ್ಚಿಂತೆಯಂತೋ ಮಾಮಲ್ಲಿ the first three quarters, the fourth quarter is ಯೋಗಕ್ಷೇಮಂ ವಹಾಮ್ಯಹಂ. ಅವರಿಗೆ ಯೋಗಕ್ಷೇಮವನ್ನು ನಾನು ದಯಪಾಲಿಸುತ್ತೇನೆ ಅಂತ ಹೇಳಿದಾಗ ಯಾರಿಗೆ, ಅವರಿಗೆ ಅಂತ ಹೇಳ್ತಾ ಇದ್ದಾರೆ. ಯಾರಿಗೆ ಅದು ಅಂತ ಹೇಳಿದ್ರೆ ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯ ಅಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಸಂತರು ಪರಮ ಪೂಜ್ಯರಾದ ಚಿಂತಾಮಣಿಯ ಶ್ರೀಗಳವರು ಅನನ್ಯ ಎಂಬ ಶಬ್ದಕ್ಕೆ ಎಷ್ಟು ಸುಂದರವಾಗಿ ಅರ್ಥವನ್ನು ಮಾಡಿದರು. ಸಂಸ್ಕೃತ ಭಾಷೆಯಲ್ಲಿ ಪ್ರತಿಯೊಂದು ಶಬ್ದವನ್ನು ನಾವು ಶಬ್ದದಿಂದಲೇ ಅದರ ಅರ್ಥವನ್ನು ತಿಳ್ಕೊಬೋದು. ಅನನ್ಯ ಅಂತ ಹೇಳಿದ ಕೂಡಲೇ ಎಷ್ಟೋ ಮಕ್ಕಳಿಗೆ ನಾವು ಅನನ್ಯ ಅಂತ ಹೆಸರಿಡ್ತೇವೆ. ನಮ್ಮ kannada ಭಾಷೆಯಲ್ಲಿ ಅನ್ಯ ಅನ್ನೋ ಪದಕೊಂಡು ಕೇಳಿದ್ದೇವೆ. ಅನ್ಯ ಎಂಬ ಪದಕ್ಕೆ ವಿರುದ್ಧ ಪದವೇ ಅನನ್ಯ. ಅನ್ಯ ಅಂದರೆ ಬೇರೆ, ಅನ್ಯ ಅಂದರೆ ಬೇರೆ, ಅನನ್ಯ ಅಂದರೆ ಬೇರೆ ಅಲ್ಲ. ಅನನ್ಯಾಹ ಅನನ್ಯಾಶ್ಚಿಂತೆಯಂತೋ ಅನನ್ಯಾಹ ಅಂದರೆ ಯಾವತ್ತೂ ಯಾವ ಗಳಿಗೆಯಲ್ಲಿಯೂ ಕೂಡ ನನ್ನನ್ನು ಅವರಿಂದ ಭಿನ್ನವಾಗಿ ಭಾವಿಸದಿರುವವರು. ನನ್ನನ್ನು ಯೋಮಾಂ ಪಶ್ಯತಿ ಸರ್ವತ್ರ, ಯಾರು ನನ್ನನ್ನು ಎಲ್ಲೆಡೆಯೂ ನೋಡುತ್ತಾರೋ, ಸರ್ವಂ ಚ ಮಯಿ ಪಶ್ಯತಿ, ಎಲ್ಲವನ್ನು ನನ್ನಲ್ಲಿ ನೋಡುತ್ತಾರೋ, ಯೋ ಮಾಂ ಪಶ್ಯತಿ ಸರ್ವತ್ರ ಸರ್ವಂ ಚ ಮಯಿ ಪಶ್ಯತಿ ತಸ್ಯಾಹಂ ನ ಪ್ರಣಶ್ಯಾಮಿ. ಅಂಥ ಒಬ್ಬ ವ್ಯಕ್ತಿಗೆ ನಾನು ಯಾವತ್ತೂ ದೂರನಲ್ಲ, ಆತ ನನ್ನಿಂದ ಯಾವತ್ತೂ ದೂರನಲ್ಲ ಎಂಬ ಒಂದು ಪ ಅದ್ಭುತವಾದ ಒಂದು ವಚನವನ್ನು ಭಗವಂತ ಹೇಳ್ತಾರೆ. ಈಗ ಈ ನಾಲ್ಕನೇ ಪಾದವಾದ ಯೋಗಕ್ಷೇಮ ವಹಾಮ್ಯಹಂ ಎಂಬ ಪದಕ್ಕೆ ನಾನು ಹೇಳಿದ ಮೂರು ಭಾಗ ಇದೆ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ. ಸೊ ಇದಕ್ಕೆ ನಿಜಗುಣ ಶಿವಯೋಗಿಗಳ ರಚನೆಯಲ್ಲಿ ಸುಂದರವಾದ ಪದ್ಯವನ್ನು ನಾನಿವಾಗ ಅದೇ ಇದರ ಅರ್ಥ ಎಂಬುದನ್ನು ನಿರೂಪಣೆ ಮಾಡಬೇಕಂತ ಬಯಸ್ತಾ ಇದ್ದೇನೆ. ಅದು ಯಾವ ಪದ್ಯ ಅಂತ ಹೇಳಿದ್ರೆ, ಕೈವಲ್ಯ ಪದ್ಧತಿಯ ಆರಂಭದಲ್ಲಿ ಗುರು ಸ್ಮರಣೆಯನ್ನು ಮಾಡುತ್ತಾ ನಿಜಗುಣ ಶಿವಗಳು ಹೇಳಿದ ಗುರು ಉಪದೇಶವನ್ನು ಯಾರು ಅನುಸರಿಸ್ತಾರೋ, ಯಾವ ರೀತಿಯಾದ ಗುರು ಉಪದೇಶ ಎಂಬುದನ್ನು ಕೂಡ ಅವರು ಬಿಡಿಸಿ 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 ಹೇಳ್ತಾ ಬರ್ತಾ ಇದ್ದಾರೆ. ಅದೇನಪ್ಪ ಆ ಉಪದೇಶ ಅಂತ ಹೇಳಿದ್ರೆ, ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಹುದು ನರರಿಗೆ ಮುಕುತಿ. ಆಶ್ಚರ್ಯ ನೋಡಿ, ಯೋಗಕ್ಷೇಮಂ ವಹಾಮ್ಯಹಂ ಎಂಬ ಪದಕ್ಕೆ ಮುಕುತಿ ಅಂತ ಅರ್ಥ. ಹೇಗಪ್ಪ ಮುಕ್ತಿ ಅಂತ ಆಗುತ್ತೆ ಅಂತ ಹೇಳಿದ್ರೆ, ಮುಕ್ತಿ ಎಂಬ ಶಬ್ದಕ್ಕೆ ದುಃಖದಿಂದ ಬಿಡುಗಡೆ. ಮುಕ್ತಿ ಮೀನ್ಸ್ ಲಿಬರೇಷನ್, ಮುಕ್ತಿ ಮೀನ್ಸ್ ಛುಟ್ಕಾರ. ಮುಕ್ತಿ ಅಂದರೆ ಬಿಡುಗಡೆ. ಯಾವುದರಿಂದ ಬಿಡುಗಡೆ ಬೇಕಪ್ಪ ನಿಮಗೆ? ಕೊರತೆಗಳಿಂದ ಬಿಡುಗಡೆ, ದೋಷಗಳಿಂದ ಬಿಡುಗಡೆ, ದುರ ದುರಾಭಿಮಾನದಿಂದ ಬಿಡುಗಡೆ, ದೈನ್ಯತೆಯಿಂದ ಬಿಡುಗಡೆ, ಅನಾರೋಗ್ಯದಿಂದ ಬಿಡುಗಡೆ, ಇವೆಲ್ಲವೂ ಬಿಡುಗಡೆ ಅಲ್ವಾ? ಇವೆಲ್ಲರಿಂದ ಮುಕ್ತಿ ತಾನೇ ನಿಜವಾದ ಮುಕ್ತಿ ಅಂತ ಹೇಳೋದು. ಅವ ಯೋಗ ಕ್ಷೇಮ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಪಡೆಯದಿರುವುದನ್ನು ಪಡೆಯುವುದು ಯಾವುದಪ್ಪ ಅಂದರೆ ನಮ್ಮ ಹತ್ರ ಏನಿಲ್ವೋ ಅದನ್ನು ಗಳಿಸುವುದು. ಗಳಿಸಿದಾಗ ನಮಗೆ ದುಃಖದಿಂದ ಮುಕ್ತಿಯಾಗುತ್ತೆ. ಕ್ಷೇಮ ಅಂದರೆ ನಮ್ಮಲ್ಲಿರುವುದನ್ನು ರಕ್ಷಣೆ ಮಾಡೋದು, ಕಳೆದು ಹೋಗದೆ ಯಾವುದು ನಮ್ಮಲ್ಲಿ ಇರಬೇಕೋ ಅದೇ ಆನಂದ. ಅದು ಕಳೆದು ಹೋದೆ ಹೋದೆ ಹೋದರೆ ನಮ್ಮಲ್ಲಿ ಮತ್ತೇನಿರುತ್ತೆ? ಮುಕ್ತಿ. ಯಾವುದರಿಂದ? ದುಃಖದಿಂದ ಬಿಡುಗಡೆ. ಸೊ ಮುಕ್ತಿ ಎಂಬುದೇ ಯೋಗಕ್ಷೇಮ ಎಂಬುದನ್ನು ಅವರು ಶ್ರೀ ಗುರು ವಚನೋಪದೇಶವನ್ನಾಲಿಸಿ ಆಗಳಹುದು ನರರಿಗೆ ಮುಕುತಿ. ನರರಿಗೆ ನಿಜವಾಗಿ ಮುಕ್ತಿ ಯಾವಾಗಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಅವನು ಶ್ರೀ ಗುರು ವಚನೋಪದೇಶವನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು, ಹೇಗೆ ಗುರುನಾಥಾರೂಢರು ಒಂದೇ ಒಂದು ವಚನಕ್ಕೆ ಪೂರ್ಣ ಜೀವನವನ್ನೇ ಸಮರ್ಪಣೆ ಮಾಡಿಬಿಟ್ರು. ಸುಮ್ಮನಿರು ಅಂತ ಹೇಳಿದ ಮಾತ್ರಕ್ಕೆ ಅವರು ಸುಮ್ಮನೆ ಇದ್ದುಬಿಟ್ರು. ಹಾಗೆ ಗುರುವಚನ ನಮಗೇನು ಲಭಿಸಿದೆಯೋ, ನಮಗೇನು ದೊರಕಿದೆಯೋ ಅದನ್ನು ಕಾಪಾಡೋದ್ರೆ ನಮ್ಮ ನಿಜವಾದ ಯೋಗಕ್ಷೇಮಕ್ಕೆ ದಾರಿ, ಯೋಗ್ಯತೆ. ಅವರು ಅಷ್ಟರಲ್ಲಿ ಬಿಟ್ಟಿಲ್ಲ ಅವರು. ಏನಪ್ಪ ಅದು ಗುರು ವಚನ ಉಪದೇಶ ಅಂತ ಹೇಳಿದ್ರೆ, ದುರಿತ ಕರ್ಮವನ್ನು ಒಲ್ಲದಿರು. ಯೋಗಕ್ಷೇಮ ಬೇಕಾ ನಿನಗೆ? ಪಾಪಕರ್ಮವನ್ನು ಬಿಟ್ಟುಬಿಡು. ಸ್ವಾಮಿ, ಪಾಪ ಅಂದರೆ ಏನು? ಪಾಪ ಅಂದರೆ ನಾವೇನು ಯಾರೂ ಪಾಪಿಗಳಲ್ವಲ್ಲ, ನಾವು ಯಾವ ಪಾಪನೂ ನಾವು ಮಾಡಿಲ್ವಲ್ಲ ಅಂತ ನಾವು ಅಂದ್ಕೊಳ್ತೇವೆ. ಇವತ್ತೇನಾದರೂ ನಾವು ದುಃಖಿತರಾಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ಕರ್ಮವೇ.
ಕರ್ಮಫಲವೇ ನಾವು ಅನುಭವಿಸ್ತಾ ಇರೋದು. ಅದರಿಂದನೇ ತಿಳ್ಕೊಳ್ಳಿ, ಪಾಪಸ್ಯ ಫಲಂ ದುಃಖಂ, ಪುಣ್ಯಸ್ಯ ಫಲಂ ಸುಖಂ. ದುರಿತ ಅಂತ ಹೇಳಿದ್ರೆ ಪಾಪಕರ್ಮ. ದುರಿತ ಮೀನ್ಸ್ ಸಿನ್, ಪಾಪ. ಈ ದುರಿತವನ್ನು ನೀನು ಮಾಡಲೇಬೇಡ, ದುರಿತ ಕರ್ಮವನ್ನು ಒಲ್ಲದಿರು, ಪುಣ್ಯವನ್ನೇ ಮಾಡು. ಪುಣ್ಯ ಅಂದರೆ ಏನಪ್ಪ ಅಂತ ಹೇಳಿದ್ರೆ ಬೇರೆಯವ್ರಿಗೆ ಸಹಾಯ ಮಾಡೋದು, ಇನ್ನೊಬ್ಬರಿಗೆ ಅವರಿಗೆ ಅನುಕೂಲವಾಗಿ ನಾವು ಬಾಳೋದು, ಬೇರೆಯವರ ಕಷ್ಟಗಳನ್ನು ದೂರ ಮಾಡೋಕ್ಕೆ ನಾವು ಪ್ರಯತ್ನ ಮಾಡೋದು, ಇದೇ ಪುಣ್ಯಕರ್ಮಗಳು. ಈಗಿನ ಕಾಲದಲ್ಲಿ ಬಹಳ ಜಾಗದಲ್ಲಿ ನಾವು ಕೇಳ್ತೇವೆ, ಜಮೀನು ಯಾರ ಹತ್ರ ಇದೆಯೋ ಒತ್ತುವರಿ ಮಾಡೋದು, ಬೇರೆಯವರ ಸಂಪತ್ತನ್ನು ನಾವು ತಗೊಳ್ಬೇಕು ಅಂತ ಆಸೆ ಪಡೋದು, ಇವೆಲ್ಲವೂ ಪಾಪ ಅಲ್ವಾ? ಪಾಪ ಅನ್ಸಲ್ವ ನಿಮಗೆ? ಇವೆಲ್ಲವನ್ನು ಬಿಟ್ಟರೇ ನಾವು ನಿಜವಾದ ಪುಣ್ಯವಂತರು. ಪುಣ್ಯ ಅಂದರೆ ಏನು ಮತ್ತೆ? ಈ ರೀತಿಯಾದ ಒಂದು ಸುಂದರವಾದ ಆಯೋಜನಕ್ಕೆ ಶ್ರೀ ಶ್ಯಾಮಾನಂದ ಪೂಜಾರಿ ಅವರು ಎಷ್ಟು ಜನದ ಬಳಿ ಹೋಗಿ ಹೇಳಿರ್ತಾರೆ, ಬನ್ನಿ ಎಲ್ಲರೂ ಕೂಡ್ರಿ, ಒಂದು ಒಳ್ಳೆ ಈ ಒಂದು ಉತ್ಸವನ ಆಚರಣೆ ಮಾಡೋಂತ. ಎಲ್ಲರ ಪುಣ್ಯ ಕಾರ್ಯ ಅಲ್ವಾ ಇದು? ಎಲ್ಲರಿಗೂ ಲಾಭವಾಗುವ ಕಾರ್ಯವೇ ಪುಣ್ಯ ಕಾರ್ಯ. ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯಂ ನೇಚ್ಛಂತಿ ಮಾನವ, ಪಾಪಸ್ಯ ಫಲಂ ನೇಚ್ಛಂತಿ ಪಾಪಂ ಕುರ್ವಂತಿ ಯತ್ನತಃ. ಯಾರು ಪುಣ್ಯ, ಎಲ್ರಿಗೂ ಪುಣ್ಯ ಬೇಕಾದರೆ ಪುಣ್ಯವನ್ನು ಮಾಡಲ್ಲ, ಧರ್ಮ ಕಾರ್ಯವನ್ನು ಮಾಡಲ್ಲ. ಪಾಪ ಯಾರಿಗೂ ಬೇಡ, ದುಃಖ ಯಾರಿಗೂ ಬೇಡ, ಪಾಪವನ್ನು ಮಾಡ್ತಾನೇ ಇರುತ್ತೆ. ಅದಕ್ಕೋಸ್ಕರ ಮತ್ತೆ ಹೇಳ್ತಾ ಇದ್ದೀನಿ, ಯೋಗನೂ ಕ್ಷೇಮನೂ ನೀವು ಬೇಕು ಅಂತ ಹೇಳಿದ್ರೆ ನಿಜಗುಣ ಶಿವಯೋಗಿಗಳ ಈ ವಚನಗಳು ಚೆನ್ನಾಗಿ ಆಲಿಸಿ ಇನ್ನೊಂದು ಸಾರಿ. ಇಲ್ಲಿ ಪಾಠ ನಡೀತಾ ಇರೋದು. ಸಿದ್ಧಾರೂಢರು ಬೇರೆ ಯಾವ ಗ್ರಂಥವನ್ನು ಆಲಿಸ್ಕೊಳ್ಳಿಲ್ವಲ್ಲ, ಭಗವದ್ಗೀತೆಯನ್ನು ಅಧ್ಯಯನ ಮಾಡಿಸ್ತಾ ಇದ್ದಾರೆ. ಆದರೆ ಪ್ರಧಾನವಾಗಿ ಷಟ್ಶಾಸ್ತ್ರಗಳಂತಾನೆ ಮಾಡಿಸ್ತಾ ಇದ್ದಾರೆ. ಯಾಕೆ? ನಿಜಗುಣ ಶಿವಯೋಗಿಗಳು ಅಚ್ಚು ಸುಂದರವಾದ ಅಪ್ಪಟವಾದ ಕನ್ನಡದಲ್ಲೇ ಹೇಳಿದ್ದಾರೆ. ಎಷ್ಟು ಸುಲಭವಾಗಿ ಅರ್ಥ ಆಗುತ್ತೆ ನೋಡಿ. ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಹರ ನಡಿವಿಡಿ ಶಾಂತರೊಡನಾಡು, ಕರುಣವಿರಲಿ ಜೀವರೊಳು ನೀತಿ ವಿಧನಾಗು, ಪೊರೆ ಪೊರೆದಿದರನೆಂಬು ಬೆರೆಸ ಬೆಸಸುವ ಶ್ರೀ ಗುರುವಚನೋಪದೇಶವನ್ನು ಆಲಿಸಿದಾಗಳಹುದು ನರರಿಗೆ ಮುಕುತಿ. ಅಷ್ಟಕ್ಕೆ ಬಿಟ್ಟಿಲ್ಲ ಅವರು. ಏನು ಹೇಳ್ತಾರೆ? ಪಾಪಕರ್ಮವನ್ನು ಮಾಡಬಾರ್ದು. ಏನದು ಪಾಪಕರ್ಮ? ನಿಂದಿಸಿ ನುಡಿಯದಿರಾರನು. ಒಂದು ಐದು ನಿಮಿಷ ಸಿಕ್ಬಿಡ್ತು ಅಂತೇಳಿ ನಮಗೆ, ನಾವು ಯಾರಾದ್ರೂ ಜೊತೇಲಿ ಕೂತಿದ್ರೆ ಅವ್ರ ಬಗ್ಗೆ ಗೊತ್ತಾ ನಿನಗೆ ಏನಾಯಿತು ಗೊತ್ತಾ, ಅವನೇನು ಮಾಡ್ದ ಗೊತ್ತಾ ಅಂತ ಶುರು ಮಾಡ್ತೇವೆ ನಾವು. ತತ್ಕ್ಷಣವೇ ನಿಂದನೆ ಶುರು ಮಾಡ್ತೇವೆ ನಾವು. ಇನ್ನೊಬ್ಬರ ಬಗ್ಗೆ ಕೀಳಾಗಿ ಮಾತಾಡಿದ್ರೆ ನಮಗೆ ಒಂಥರ ಒಂದು ಒಂದು ಕಿಕ್ ಅಂತ ಹೇಳ್ತಾರೆ ನೋಡಿ, ಒಂಥರ ರುಚಿ ತುಂಬ ಜಾಸ್ತಿ. ಮತ್ತೊಬ್ಬರ ನಿಂದೆ ಮಾಡಿ ನಿಂದನೆ ಮಾಡೋದು ತುಂಬ ಖುಷಿ, ಅದು ದೊಡ್ಡ ಪಾಪಕರ್ಮ ಅದು. ನಿಂದಿಸಿ ನುಡಿಯದಿರಾರನು. ಅದು ಮಾತ್ರ ಅಲ್ಲ, ನನಗೆ ಮನಸ್ಸಿಗೆ ಬಂದಿದ್ದೆಲ್ಲ ನಾನು ಮಾಡಬೇಕು, I can do whatever I comes to my mind, you know, I am free. ಈಗಿನ ಕಾಲದ ಯುವಕರು ಯುವತಿಯರು ಹೇಳೋದು, I am free, we all are free, we can do anything we want, we can go anywhere we want.
ನಾನೇನು ಬೇಕಾದ್ರೂ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ನಾನು ಹೋಗ್ಬೋದು ಅಂತ ಯುವಕ ಯುವತಿಯರು ಈಗಿನ ಕಾಲದಲ್ಲಿ ಅಂದ್ಕೊಂಡಿರ್ತಾರೆ. ಶಾಲೆಗೆ ಹೋಗೋ ಮಕ್ಕಳಿಂದ ಪ್ರಾರಂಭ ಮಾಡಿ ಕಾಲೇಜಿಗೆ ಹೋಗೋ ಮಕ್ಕಳವರೆಗೂ ಫ್ರೀಡಮನ್ನು ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಏನೇನು ಬೇಕಾದ್ರೂ ಮಾಡ್ಬೋದು ಅಂತ. ಮನಸ್ಸಿಗೆ ಬಂದಂತೆ ನಡೆಯದಿರು. Don't act according to the dictates of your mind. ಮನಸ್ಸಿಗೆ ಬಂದಂತೆ ನಡೆಯದಿರು. ನನ್ನ ಆನಂದಕ್ಕೋಸ್ಕರ ತಮಿಳಲ್ಲಿ ಒಂದು ವಚನವನ್ನು ಹೇಳ್ ನನ್ನ ಆನಂದಕ್ಕೋಸ್ಕರ ತಮಿಳಲ್ಲಿ ಹೇಳ್ತಾ ಇದ್ದೀನಿ. ತಮಿಳುನಾಡಲ್ಲಿ ಒಬ್ಬ ದೊಡ್ಡ ಸಂತರಾಗಿದ್ದಾರೆ ತಾಯಿ, ಒಬ್ಬ ತಾಯಿ, ಆ ತಾಯಿಯ ತಾಯಿ ಹೆಸರು ಅವ್ವಯ್ಯಾರ್ ಅಂತ. ಅವರು ತಮಿಳಲ್ಲಿ ಹೇಳ್ತಾರೆ ಇದೇ ಮಾತನ್ನು, ನಿಜಗುಣ ಶಿವಯೋಗಿಗಳು ಹೇಳಿದ ಮಾತನ್ನು ಅವ್ವಯ್ಯಾರ್ ಹೇಳ್ತಾರೆ. ಮನಂ ಪೋನ ಪೋಕ್ಕೆಲ್ಲಾಂ ಪೋಗವೇಂಡಾಂ. ಮನಸ್ಸು ಹೋಗಿದ ದಾರಿಗೆಲ್ಲ ನೀನು ಹೋಗಬೇಡ. ಯಾಕಂದರೆ ಮನಸ್ಸಿಗೆ ರೈಟ್ ಲೈಫ್ ಗೊತ್ತಿಲ್ಲ, ಮನಸ್ಸಿಗೆ ಯಾವುದು ಸರಿ ತಪ್ಪನ್ನೋ ಜ್ಞಾನ ಇಲ್ಲ. ಅದಕ್ಕೆ ಅದಕ್ಕೆ ಬುದ್ಧಿನೇ ಜ್ಞಾನ ಕೊಡಬೇಕು, ಬುದ್ಧಿನೇ ಆ ಜ್ಞಾನವನ್ನು ಮನಸ್ಸಿಗೆ ನೀಡಬೇಕಾಗಿದೆ. ಸೊ ಮನಸ್ಸಿಗೆ ಬಂದಂತೆ ನಡೆಯದಿರು, ಕುಂದು ಒಡೆಯದಿರು. ಈ ಕುಂದು ಯಾವಾಗ ಬರುತ್ತೆ ಗೊತ್ತಾ? ನಮಗೇನಾದ್ರು ಸೋಲು ಬಂದ್ಬಿಡ್ತು ಅಂತೇಳಿ ಕುಂದು ಹೋಗ್ಬಿಡ್ತೀವಿ ನಾವು. ಆ ರೀತಿಯಾದ ಸ್ಥಿತಿಗೆ ಬರಬೇಡ. ಎರಡೂ ಬರುತ್ತೆ ಜೀವನದಲ್ಲಿ, plus minus, positive negative, benefit loss, praise and insult, ಎರಡೂ ಬರುತ್ತೆ. ಎರಡಕ್ಕೂ ಸಮಾನವಾಗಿದ್ಬಿಡು ನೀನು. ಕುಂದು ಒಡೆಯದಿರು, ಕಾಮಾದಿಗಳನ್ನು ಜಯಿಸು. ಕಾಮಾದಿಗಳು ಎಲ್ಲವೂ ಯೋಗಕ್ಷೇಮವನ್ನು ಕೊಡೋದು, ಅರ್ಥ ಮಾಡ್ಕೊಳ್ಳಿ, ಇದೇ ಯೋಗಕ್ಷೇಮವನ್ನು ಕೊಡೋದು. ಕಾಮಾದಿಗಳನ್ನು ಜಯಿಸು. ಕಾಮಾದಿಗಳು ಯಾವುದಪ್ಪ? ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯವೆಂಬ ಅರಿಷಡ್ವರ್ಗವನ್ನು ಜಯಿಸು ನೀನು. ಮನಸ್ಸೆಲ್ಲ ಕರ್ಕೊಂಡು ಹೋಗುತ್ತೆ, ಬೇಡ, ಅಲ್ಲಿ ಹೋಗಬೇಡ. ಕಾಮವನ್ನು ಜಯಿಸು, ಕೋಪವನ್ನು ಜಯಿಸು, ಮೋಹವನ್ನು ಜಯಿಸು, ಲೋಭವನ್ನು ಜಯಿಸು, ದುರಾಸೆಯನ್ನು ಬಿಟ್ಟುಬಿಡು. ಇವೆಲ್ಲವನ್ನು ಗೆದ್ದರೆ ನೀನು ಯೋಗಕ್ಷೇಮಕ್ಕೆ ಯೋಗ್ಯನಾಗ್ತೀಯ. ಕಾಮಾದಿಗಳನ್ನು ಜಯಿಸು, ದುರಿತ ನಿಂದಿಸಿ ನುಡಿಯದಿರಾರನು ಮನಸ್ಸಿಗೆ ಬಂದಂತೆ ನಡೆಯದಿರು, ಕುಂದು ಒಡೆಯದಿರು, ಕಾಮಾದಿಗಳನ್ನು ಜಯಿಸೆಂದು ಅರೂಪುವ ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಹುದು ನರರಿಗೆ ಮುಕುತಿ. ಅಲ್ಲಿವರೆಗೂ ಬಿಟ್ಟಿಲ್ಲ ಮತ್ತೆ ಅವರು ಇನ್ನೂ ಸ್ವಲ್ಪ ವಿಚಾರ ಮಾಡಬೇಕಂತೆ. ಭವಮಾಲೆ ಗಲಸು. ಈ ಭವಮಾಲೆ ಅಂತ ಹೇಳಿದ್ರೆ ಪು ಜನ್ಮ ಮರಣದ ಈ ಒಂದು ಮಾಲೆ ಇದೆ ನೋಡಿ, ಇದಕ್ಕೆ ಭವಮಾಲೆ. ಈ ಭವಮಾಲೆಗೆ ಅಲಸು ಅಂತ ಹೇಳಿದ್ರೆ ಇದರಲ್ಲಿ ತುಂಬ ಜಾಸ್ತಿ ಅಭಿರುಚಿಯನ್ನು ತೋರಿಸ್ಬೇಡ ನೀನು, ಅತ್ಯಂತ ಆಸಕ್ತನಾಗ್ಬಿಡ್ಬೇಡ ಜೀವನದಲ್ಲಿ. ಎಲ್ಲ ತುಂಬ ಚೆನ್ನಾಗಿದೆ ಅಂದ್ಕೊಂಡಿರ್ತೀಯ, ಆವಾಗಲೇ ನಿನಗೆ ಒಂದೇ ಪೆಟ್ಟು ಬೀಳುತ್ತೆ. ಎಲ್ಲ ನನಗೆ ಅನುಕೂಲ ಅನ್ಕೊಂಡ್ಬಿಟ್ಟಿರ್ತೀನಿ ನೋಡಿ, ಆವಾಗ ಪೆಟ್ಟು ಬೀಳುತ್ತೆ. ಭವಮಾಲೆಗೆ ಅಲಸು ಪುಸಿಯದಿರು ಎಡರು ಬಂದು, ಎಡರುಗಳು ಬರ್ತಾನೇ ಇರುತ್ತೆ. ಆವಾಗ ನೀನು ಕೋಪ ಪಡಬೇಡ, ನೊಂದು ಹೋಗಬೇಡ. ಭವಮಾಲೆ ಗಲಸು ಪುಸಿಯದಿರೆಡರು ಬಂದು ಕವಿಯ ಲಂಜದಿರು ಸಂಪದದೋಳು. ಸಂಪತ್ತು ಬಂತು ಅಂತ ಹೇಳಿದ್ರೆ ಹೇಳಿದ ಕೂಡಲೇ ತುಂಬ ಖುಷಿ ಪಟ್ಬಿಡ್ಬೇಡ.
ಕವಿಯ ಲಂಜದಿರು ಸಂಪದದಳು ತವೆ ಮಾದವಳಿದಿರು ತತ್ವ ಸಂತತಿಯನ್ನು ವಿವರಿಸಿ ನೋಡೆಂದರುಪುವ ಶ್ರೀ ಗುರು ವಚನೋಪದೇಶವನಾಲಿಸಗಳು ಅಹುದು ನರರಿಗೆ ಮುಕುತಿ. ತವೆ ಮದ ಅಳಿದಿರು, ಮದ ಅಂತ ಹೇಳಿದ್ರೆ ಆನೆಗೆ ಮದ ಇರುತ್ತೆ. ಈ ಮದ ಬಂದ ಕೂಡಲೇ ಮನುಷ್ಯನಿಗೆ ಬುದ್ಧಿಹೀನನಾಗ್ಬಿಡ್ತಾನೆ, ನಾನೇ ಎಲ್ಲ ಅನ್ಕೊಂಡ್ಬಿಡ್ತಾನೆ. ಅಹಂಕಾರ, ಅಹಂಕಾರಂ ಬಲಂ ದರ್ಪಂ ಇದ ಮಧ್ಯ ಮಯಾ ಲಬ್ಧಂ ಇಮಂ ಪ್ರಾಪ್ಸ್ಯೆ ಮನೋರಥಂ ಇದಮಸ್ತಿ ಇದಮಪಿ ಮೇ ಭವಿಷ್ಯತಿ ಪುನರ್ಧನಂ. ಎಲ್ಲ ಕಡೆ ಕೊಚ್ಕೊಳ್ತೇವೆ, ನಾನು ಅದು ಮಾಡಿದೆ ಇದು ಮಾಡಿದೆ ಅವ್ರನ್ನ ಸೋ ಸೋಲಿಸ್ದೆ ಅಂತ ಹೇಳ್ಕೊಳ್ತೇವೆ. ತವೆ ಮದ ಅಳಿದಿರು ತತ್ವ ಸಂತತಿಯನ್ನು ವಿವರಿಸಿ ನೋಡೆಂದು ತಿಳುಪುವ. ತತ್ವ ಸಂತತಿ ಅಂದರೆ ಪಂಚಮಹಾಭೂತಗಳು, ಅದಕ್ಕೆ ಬೇಕಾಗಿರೋ ವಿಷಯ ಸಂಬಂಧ, ಇಂದ್ರಿಯಗಳು ಎಲ್ಲವೂ ತಿಳ್ಕೊಬೇಕು. ತತ್ವ ಸಂತತಿಯನ್ನು ವಿವರಿಸಿ ನೋಡೆಂದು ತಿಳುಪುವ ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ. ಮತ್ತೆ ಮತ್ತೆ ಸ್ಮರಣೆ ಮಾಡ್ಕೊಳ್ಳಿ, ಮುಕುತಿ ಅಂದರೆ ಯೋಗಕ್ಷೇಮ ಲಾಭ. ಯೋಗಕ್ಷೇಮ ಅಂದರೆ ಮುಕುತಿ, ದುಃಖದಿಂದ ಬಿಡುಗಡೆವೇ ಮುಕ್ ಬಿಡುಗಡೆಯೇ ಮುಕ್ತಿ ಹೊರತು ದೇಹತ್ಯಾಗ ಮುಕ್ತಿ ಅಲ್ಲ. ಮತ್ತೆ ಮುಂದಿನ ಪದದಲ್ಲಿ ಹೇಳ್ತಾರೆ, ಮುಖ್ಯವಾದ ಪದ, ಇದನ್ನು ನಾನು ಚೆನ್ನಾಗಿ ತಿಳ್ಕೊಳ್ಬೇಕು. ಬಳಸದಿರದ್ವೈತವನು ಬಾಹ್ಯದಲ್ಲಿ ನಿನ್ನೊಳಗೇಕೋ ಭಾವನೆ ಎಡಗೂಡು. ಎಷ್ಟೋ ಜನ ಇದನ್ನು ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೆ. ಅದ್ವೈತನ ನಾನು ತ ಕಲ್ತಿದ್ದೇನೆ ಅಂತ ಹೇಳಿದ ಮಾತ್ರಕ್ಕೆ ನಾವು ವ್ಯವಹಾರವನ್ನು ವ್ಯವಹಾರದಲ್ಲಿ ದೋಷಪೂರ್ಣವಾಗಿ ವ್ಯವಹಾರ ಮಾಡೋಕ್ಕೆ ಶುರು ಮಾಡ್ತೇವೆ. ನಾವು ನಮ್ಮ ವ್ಯವಹಾರದಲ್ಲಿ ದೋಷ ಬರುತ್ತೆ. ತುಂಬ ವಿವೇಕ ಬೇಕು. ಇದು ಅದ್ವೈತವನ್ನು ತಿಳ್ಕೊಳ್ಳೋಕ್ಕೆ ತುಂಬ ವಿವೇಕ ಬೇಕಾಗಿದೆ. ಯಾವ ವಿವೇಕ ಅಂತ ಹೇಳಿದ್ರೆ, ಮರ್ಯಾದೆಗಳನ್ನು ನಾವು ಕಾಪಾಡಬೇಕಾಗಿ. ಈ ಲೋಕದ ಮರ್ಯಾದೆ ಎಲ್ಲವೂ ವ್ಯವಹಾರವೇ. ಈ ಲೋಕದಲ್ಲಿರುವ ಒಂದು ಪದ್ಧತಿಗಳು, ಸಂಪ್ರದಾಯಗಳು ನಾವು ಕಾಪಾಡಲೇಬೇಕು. ಒಬ್ಬರು ಕಾವಿ ವಸ್ತ್ರವನ್ನು ಧರಿಸಿದಾಗ ನಾವು ಅವ್ರನ್ನ ಸಂತರು ಅಂತ ಭಾವಿಸ್ತೇವೆ. ಒಬ್ಬರು ಇನ್ನೂ ವಿಶೇಷವಾದ ಒಂದು ಕೋರ್ಟ್ ಕಚೇರಿಗೆ ಹೋಗೋರು ಕಪ್ಪು ಬಟ್ಟೆಯನ್ನು ಹಾಕ್ಕೊಂಡು ಹೋಗಿದರೆ ಅವರನ್ನು ನಾವು ವಕೀಲರು ಅಂತ ಭಾ ನೋಡ್ತೇವೆ. ಬಿಳಿ ಕೋಟನ್ನು ಹಾಕ್ಕೊಂಡಿದ್ರೆ ಡಾಕ್ಟರ್ ಅಂತ ನೋಡ್ತೇವೆ. ಪ್ರತಿಯೊಬ್ಬರನ್ನು ನಾವು ಆಯಾ ಅವರ ರೂಪವನ್ನು ಮತ್ತು ಅವರವರ ವೃತ್ತಿಯನ್ನು ನೋಡಿ ಆಯಾ ಅದಕ್ಕನುಕೂಲ ನಾವು ಅವರನ್ನು ಆದರಿಸ್ತೇವೆ. ವಸ್ತುಗಳನ್ನು ಆಧರಿಸ್ತೇವೆ. ಪುಸ್ತಕವನ್ನು ನಾವು ನೆಲದ ಮೇಲೆ ಹಾಕಲ್ಲ, ಪಾದರಕ್ಷೆಗಳನ್ನು ತಲೆ ಮೇಲೆ ಇಟ್ಕೊಳ್ಳಲ್ಲ. ಇದಕ್ಕೆ ಅದ್ವೈತದಲ್ಲಿ ವಿವೇಕಪೂರ್ಣವಾದ ಅದ್ವೈತ ಅಂತ ಹೆಸರು. ಇಲ್ಲಾಂದರೆ ನಿಜಗುಣ ಶಿವಯೋಗಿಗಳು ಅವರಷ್ಟು ದೊಡ್ಡ ಮೇಧಾವಿಗಳು ಬಳಸದಿರು ಅದ್ವೈತವನ್ನು ಬಾಹ್ಯದಲ್ಲಿ. Do not implement Advaita Shastra in your day to day affairs. ದೈನಂದಿನ ಕ್ರಿಯಾಕಲಾಪಗಳು ನೀನು ಅದ್ವೈತವನ್ನು ತಗೊಂಡ್ಬಿಟ್ರೆ ನೀನು ಫೇಲ್ ಆಗ್ತಿ. ಅದಕ್ಕೋಸ್ಕರ ಬಳಸದಿರ ಅದ್ವೈತವನ್ನು ಬಾಹ್ಯದಲ್ಲಿ, ನಿನ್ನೊಳಗೆ ಕೋಭಾವನೆಯೊಡಗೂಡು. ನಿನ್ನಲ್ಲಿ ಮಾತ್ರ, ಒಳಗಡೆ ಮಾತ್ರ ಚೆನ್ನಾಗಿ ಅರ್ಥಕೋ, ಎಲ್ಲ ಮಾಯೆ. ಈಗ ಬ ಹೊರಗಡೆ ಕಾಣಿಸ್ತಾ ಎಲ್ಲ ಭೇದಗಳು ಕೂಡ ಬರೀ ಮಾಯೆನೇ, ನಾವೆಲ್ಲ ಒಂದೇ ಎಂಬುದನ್ನು ಒಳಗಡೆ ನಾನು ಚೆನ್ನಾಗಿ ತಿಳ್ಕೊ.
ಕೋರ್ಟ್ಗೆ ಹೋಗ್ಬಿಟ್ಟು ನಾನು ಅದ್ವೈತವನ್ನು ಪಾಲನೆ ಮಾಡ್ತಾಯಿದ್ದೀನಿ, ಆದ್ದರಿಂದ ನನಗೇನು ಇದರಿಂದ ಏನು ನನಗೆ ಬೇಕಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ನಾವು ಕೋರ್ಟ್ಗೆ ಹೋದರೆ ವಾದ ಮಾಡಲೇಬೇಕು. ಜಡ್ಜ್ ಕೂತಿರೋವನು ಅವನು ನ್ಯಾಯವನ್ನು ಸಂಹಿತೆಯನ್ನು ಅನುಸರಿಸಿ ನೋಡಲೇಬೇಕು ಆತ. ನಾನು ಅಲ್ಲಿ ಹೋಗಿ ನಾವು ಅದ್ವೈತನ ಹೇಳೋಕ್ಕಾಗಲ್ಲ. ಅದ್ವೈತ ಅಲ್ಲ, ಅಲ್ಲಿ ದ್ವೈತವನ್ನೇ ನೋಡಬೇಕು ನಾವು. ದ್ವೈತವನ್ನು ನಾವು ಅನು ಸ್ವೀಕರಿಸಬೇಕು, ಹೇಗಿದೆಯೋ ಹಾಗೆ ಸ್ವೀಕರಿಸಬೇಕು. ವ್ಯವಹಾರಕ್ಕೆ ಮಾತ್ರ, ಅಧ್ಯಾತ್ಮಕ್ಕೆ ವ್ಯವಹಾರ ಇದು ಬರೋದೇ ಇಲ್ಲ, ಕೆಲ ಕೆಲಸಕ್ಕೆ ಬರೋದಿಲ್ಲ ದ್ವೈತ. ಬಳಸದಿರದ್ವೈತವನ್ನು ಬಾಹ್ಯದಲ್ಲಿ ನಿನ್ನೊಳಗೇಕೋ ಭಾವನೆಯೊಡಗೂಡು, ತಿಳಿದು ಸಮಯ ನಿಷ್ಠೆಗಲಿ ವೇದ ವಿಧ ಭಕ್ತಿ ಗಳನಗಲದಿರುಂದು ಅರುಪುವ ಶ್ರೀ ಗುರುವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ. ಇದೆಲ್ಲ ಆದ ನಂತರ ಬಿಟ್ಟಿಲ್ಲ, ಕೊನೆಯದಾಗಿ ಮುಖ್ಯವಾದದನ್ನು ಹೇಳಿಬಿಟ್ಟು ನಿಜಗುಣ ಶಿವಗಳು ನಮಗೆ ಚೆನ್ನಾಗಿ ಬೋಧಿಸ್ತಾ ಇದ್ದಾರೆ. ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ. ನೀನು ಯಾರು ಅಂತ ವಿಚಾರಿಸಿ ನೋಡಪ್ಪ. ನಾವೆಲ್ಲ ಹುಟ್ಟಕ್ಕೆ ಮುಂಚೆ ನಮ್ಮ ಹೆಸರೇನು? ನಾವೆಲ್ಲ ತಾಯಿಯ ಗರ್ಭದಿಂದ ಈ ಭೂಮಿಗೆ ಹೊರಗಡೆ ಬರೋಕ್ಕೆ ಮುಂಚೆ ನಮಗೇನಾದರೂ ಹೆಸರಿತ್ತ? ಅಕಸ್ಮಾತ್ ಹುಟ್ಟಿದ ನಂತರವೂ ಕೂಡ ಏನು ಏನು ಏನಂತ ಕರೀತಾ ಇದ್ರು ನಮ್ಮನ್ನು? ಬೇಬಿ, ಬಚ್ಚ, ಕೂಸು, ಶಿಶು ಇಂತೆಲ್ಲ ಕರೆದ್ರು. ಹೆಸರೇ ಇಲ್ಲ ನಮಗೆ. ಆದರೆ ಅದಾದ ನಂತರ ನಾಮಕರಣ ಮಾಡಿರುವ ಹೆಸರನ್ನು ತಗೊಂಡು ನಾವು ಆಧಾರ್ ಕಾರ್ಡ್ನಲ್ಲಿ, ಪ್ಯಾನ್ ಕಾರ್ಡ್ನಲ್ಲಿ, ವೋಟರ್ಸ್ ಲಿಸ್ಟ್ನಲ್ಲಿ ಎಲ್ಲ ಕಡೆ ಸೈನ್ ಮಾಡೋದೆಲ್ಲ ನಮ್ಮ ಹೆಸರು ಅದೇ ನಮ್ಮ ಹೆಸರು ಅಂದ್ಕೊಂಡ್ಬಿಟ್ಟಿರ್ತೀವಿ. ಏಗ್ದಾಗ ಎಲ್ಲ ಐತಿ ಅಂತ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಬರೆದಿದ್ರು ಒಂದು ಸುಂದರವಾದ ಗ್ರಂಥವನ್ನು, ಏಗ್ದಾಗ ಎಲ್ಲ ಐತಿ ಅಂತ. ಬೆಳಗೆರೆ ಎಂಬ ಗ್ರಾಮದಲ್ಲಿ ಒಬ್ಬ ಸ್ವಾಮಿಗಳು ಬರ್ತಾಯಿದ್ರು, ದರ್ಶನ ಕೊಡ್ತಾಯಿದ್ರು. ಅವರಿಗೆ ಹೆಸರು ಎಲ್ಲರೂ ಹೇಳಿದ್ರು ಮುಕುಂದೂರು ಸ್ವಾಮಿಗಳು ಅಂತ ಹೆಸರನ್ನು ಕೊಟ್ಟಿದ್ದರು. ಅವ್ರ ಬಳಿಯಲ್ಲಿ ಒಬ್ಬರು ಒಂದು ಸಾರಿ ಇವರು ಕೃಷ್ಣಶಾಸ್ತ್ರಿಗಳು ಅವ್ರು ಭೇಟಿ ಮಾಡಿದ ಕೇಳಿ, ಸ್ವಾಮಿಗಳು ನಿಮ್ಮ ಹೆಸರೇನು ಅಂತ ಕೇಳಿದ್ರೆ, ನಿನ್ನ ಹೆಸರೇನಪ್ಪ? ನನ್ನ ಹೆಸರು ಬೆಳಗೆರೆ ಕೃಷ್ಣಶಾಸ್ತ್ರಿ. ಅಲ್ಲಪ್ಪ, ಮೊದಲನೇ ಹೆಸರೇನಪ್ಪ? ನಿನ್ನ ನಾಮಕರಣ ಮಾಡೋಕ್ಕೆ ಮುಂಚೆ ಒಂದು ಹೆಸರಿತ್ತಲ್ಲ, ಬಿಡಪ್ಪ, ಯಾಕಪ್ಪ ಹೆಸರುಗಳು, ಹೆಸರಿಟ್ಕೊಂಡು ಏನು ಮಾಡ್ತೇವೆ ಬಿಡು ಅಂದ್ಬಿಟ್ರು. ಆ ಥರ ಮುಕುಂದೂರು ಅಂತ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಅದಕ್ಕೆ ಮುಕುಂದೂರು ಸ್ವಾಮಿಗಳಂತ ಹೆಸರಿಟ್ಬಿಟ್ರು. ಈ ಹೆಸರನ್ನು ತಗೊಂಡು ನಾವು ಎಷ್ಟು ನಾವು ನಾಟಕಗಳನ್ನು ಮಾಡ್ತಾ ಇದ್ದೇವೆ, ಈ ರೂಪವನ್ನು ತಗೊಂಡು ಎಷ್ಟು ನಾಟಕಗಳನ್ನು ಮಾಡ್ತಾ ಇದ್ದೇವೆ, ನಮ್ಮ ನಿಜವಾದ ಸ್ವರೂಪವನ್ನು ಅರಿಯದೆ. ಅಕಸ್ಮಾತಾಗಿ ಇವತ್ತು ಶ್ರೀ ಡಿ ಆರ್ ಪಾಟೀಲ್ ಜೊತೆ ಬೆಳಿಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳಿದ್ರು, ಹದಿನೆಂಟುನೂರ ಮೂವತ್ತಾರನೇ ಇಸ್ವಿನಲ್ಲಿ ಸಿದ್ಧಾರೂಢರ ಶುಭ ಅವತಾರವಾಯಿತು. ಇದೇ ಹದಿನೆಂಟುನೂರ ಮೂವತ್ತಾರನೇ ಇಸ್ವಿನಲ್ಲಿ ಶ್ರೀರಾಮಕೃಷ್ಣ ಪರಮಹಂಸರ ಅವತಾರವಾಯಿತು. ಸ್ವಲ್ಪ ಕಾಲದ ನಂತರ ಇನ್ನೊಬ್ಬರು ಮಹಾಪುರುಷರು ತಮಿಳುನಾಡಲ್ಲಿ ಅವತರಿಸಿ, ಅವರ ಹೆಸರು ರಮಣ ಮಹರ್ಷಿ ಅಂತ. ಆ ರಮಣ ಮಹರ್ಷಿಗಳು ಅವರೇನು ಹೇಳಿದ್ರು, ಒಂದೇ ಒಂದು ಅವರ ಉಪದೇಶ, question yourself, who am I.
ನಿನಗೆ ನೀನು ಪ್ರಶ್ನೆ ಮಾಡ್ಕೊಂಡು ನೋಡ್ಕೊ, ನೀನು ಯಾರು ಅಂತ ಪ್ರಶ್ನೆ ಮಾಡು ಅಂತ ಹೇಳಿದ್ರು. ಅದೇ ಮಾತನ್ನು ನಿಜಗುಣ ಶಿವಯೋಗಿಗಳು ಆಗಾಗಲೇ ಹೇಳ್ಬಿಟ್ಟಿದ್ದಾರೆ ನೋಡಿ, ಹದಿಮೂರನೇ ಶತಮಾನದಲ್ಲಿ ನಿಜಗುಣ ಹೇಳ್ಬಿಟ್ಟಿದ್ದಾರೆ. ಏನಂತ? Who am I, who am I, ನೀನು ಯಾರು? ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸೆಂದರಿ. ನಿಜಗುಣ ಶಿವಯೋಗಿಗಳು ಮುಂಚೆ ಶಂಕರಾಚಾರ್ಯ ಹೇಳ್ಬಿಟ್ಟಿದ್ದಾರೆ, ಕಸ್ತ್ವಂ ಕೋಹಂ ಕುತ ಆಯಾತಃ ಕಾಮೇ ಜನನಿ ಕೋಮೆ ತಾತಃ ಇತಿ ಪರಿಭಾವಯ ಸರ್ವಮಸಾರಂ ವಿಶ್ವಂ ತ್ಯಕ್ತ್ವ ಸ್ವಪ್ನ ವಿಚಾರಂ ಅಂತ ಅವ್ರು ಹೇಳಿದ ಅದೇ ಭಜಗೋವಿಂದಂನೆಲ್ಲ ಹೇಳಿರೋ ಪದ್ಯವನ್ನೇ ನಿಜಗುಣ ಶಿವಯೋಗಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸಂದರಿ, ಮಾರಮರ್ದನ ಶಂಭುಲಿಂಗವನೊಲಿಸಿ ಗಂಭೀರ ಸುಖದೊಳಿರುವಂದ ರೂಪುವ ಶ್ರೀ ಗುರು ವಚನೋಪದೇಶವನಾಲಿಸಿದಾಗ ಅಹುದು ನರರಿಗೆ ಮುಕುತಿ ಎಂಬುದನ್ನು ಸುಂದರವಾಗಿ ನನ್ನ ಮನಸ್ಸಲ್ಲಿ ಬಂದಿರೋದು. ಯೋಗಕ್ಷೇಮ ಅಂದರೆ ಅದಕ್ಕೆ ಯೋಗ್ಯತೆ ಯಾವುದಪ್ಪ ಅಂತ ಹೇಳಿದ್ರೆ ಬರೀ ಗುರುವಚನವನ್ನು ಅನುಸರಿಸುವುದೇ ಯೋಗಕ್ಷೇಮಕ್ಕೆ ಕಾರಣ ಅಂತ ಹೇಳಿ.